ಈ ಒಂದು ಹೊಸ ಒಂದು ಲಿಪಿಯನ್ನು ನಾವು ತುಳು ಅಕಾಡೆಮಿಯವರು ಒಂದು ಲಿಪಿಯನ್ನು ಪರಿವರ್ತನೆ ಮಾಡಿ ಹಿಂದೆ ಇದ್ದಂಥ ಹಳೆಯ ಇದಕ್ಕೆ ಈಗಿನ ಒಂದು ವ್ಯವಸ್ಥೆಗಳನ್ನು ಮಾಡಿ ಯಾವ ರೀತಿ ಬಿಡುಗಡೆ ಮಾಡುವಾಗ ರಹಸ್ಯವನ್ನು ಕಾಪಾಡಿದ್ರು, ಅಳವಡಿಸಿದ ಮಾನದಂಡಗಳು, ಬೇರೆ ಬೇರೆ ರಾಜ್ಯಗಳಲ್ಲಿ ಲಿಪಿಯನ್ನು ಉಂಟು ಮಾಡುವಾಗ ಅಳವಡಿಸಿದಂತಹ ಮಾನದಂಡಗಳು, ತಾಂತ್ರಿಕವಾಗಿ ಈಗ ಆರನೇ ಶತಮಾನ ಹದಿನಾರನೇ ಶತಮಾನದಲ್ಲಿ ಎಲ್ಲ ಬಂದಂತಹ ಲಿಪಿಗಳು ಏನಿದೆ, ಆ ಲಿಪಿಗಳು ತಾಳೆಗೆರೆಯಲ್ಲಿ ಬರೆಯುವಂಥ ಲಿಪಿಗಳಾಗಿದ್ದಾಗ ಅದರಲ್ಲಿ ಗೆರೆ ಬರುವಾಗ ಅದು ಕೆಲವೊಮ್ಮೆ ಹಾಳಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಗುಂಡು ಇದೆ. ಆದರೆ ಈಗ ತಂತ್ರಜ್ಞಾನಕ್ಕೆ ಒಗ್ಗುವ ರೀತಿಯಲ್ಲಿ ಲಿಪಿಗಳು ಹೇಗೆ ಬರಬೇಕು, ಅದು ಡಾಟ್ ಆಗಿರಬಹುದು ಅಥವಾ ಗೆರೆಗಳಾಗಿರಬಹುದು, ಅದಕ್ಕೆ ಕೂಡ ತಂತ್ರಜ್ಞಾನ ಯಾವ ರೀತಿ ಒಪ್ಪಿಕೊಳ್ಳುತ್ತೆ ಅನ್ನುವ ರೀತಿಯಲ್ಲಿ ಕೂಡ ಒಂದು ಆಂಡ್ರಾಯ್ಡಲ್ಲಿ ಯಾರಾದರೂ ಒಬ್ಬ ಕನ್ನಡದಲ್ಲಿ ಬರೆದಾಗ ಅದು ಲಿಪ್ಯಾಂತರಣಗೊಂಡು ಅಲ್ಲಿ ಬ್ಯಾರಿಗೆ ಬರ್ತದೆ. ಇಂಗ್ಲೀಷಲ್ಲಿ ಒಬ್ಬ ಬ್ಯಾರಿ ಭಾಷೆಯನ್ನು ಬರೆದಾಗ ಅದು ಬರುತ್ತೆ. ಆಮೇಲೆ ಗೂಗಲ್ ಸಂಸ್ಥೆಗೆ ನಾವು ಸುಲಭ ಮಾಡಿ ಕೊಡುವ ರೀತಿಯಲ್ಲಿ ಗೂಗಲ್ ಟೈಪ್ಗೆ ಇಂಥದ್ದೆಲ್ಲ ವ್ಯವಸ್ಥೆಗಳನ್ನು ಮಾನದಂಡಗಳನ್ನು ಅಳವಡಿಸಿಕೊಂಡು ನಾವು ಮಾಡಿರ್ತೇವೆ. ಇದಕ್ಕೆ ಒಟ್ಟು ಬ್ಯಾರಿ ಭಾಷಿಕರ ಪೈಕಿ ಒಂದು ತೊಂಬತ್ತೆಂಟು ಶೇಕಡ ಜನರ ಬೆಂಬಲ ಸಿಕ್ಕಿದೆ ಅಂತೇಳಿ ನಾವು ಹೇಳಬಹುದು. ಒಂದು ಇಬ್ಬರು ಅವರದೇ ಆದಂಥ ವೈಯಕ್ತಿಕ ಕಾರಣಗಳಿಂದ ಅವರು ವಿರೋಧ ಮಾಡಿದರೂ ಕೂಡ ಅವರಿಗೆ ಅದನ್ನು ಮನದಟ್ಟು ಮಾಡುವ, ಇದರ ಅಗತ್ಯತೆ ಬಗ್ಗೆ ಮತ್ತು ಕೈಗೊಂಡಂಥ ಎಲ್ಲ ನಿಯಮಗಳು ಇದೆಲ್ಲವನ್ನು ನಾವು ಅವರಿಗೆ ನಾವು ಮಾನದಂಡಗಳು ಎಲ್ಲವನ್ನು ಹೇಳಿದ ನಂತರ ಅವರೆಲ್ಲರೂ ಇದು ಒಳ್ಳೆಯದಾಗಿದೆ ಅನ್ನತಕ್ಕಂಥ ಒಂದು ಸಹಮತವನ್ನು ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ನಮಗೆ ಸಹಕಾರ ಕೊಟ್ಟಂಥ ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ, ನಮ್ಮ ಸನ್ಮಾನ್ಯ ಸಚಿವರಾದಂಥ ಸಿ ಟಿ ರವಿಯವರಿಗೆ, ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ, ಹಿರಿಯ ಅಧಿಕಾರಿಗಳಿಗೆ, ಮಾಧ್ಯಮಗಳಂತೂ ಇದನ್ನು ಅತ್ಯಂತ ದೊಡ್ಡ ರೀತಿಯಲ್ಲಿ ರಾಷ್ಟ್ರೀಯ ಮಟ್ಟದ ರಾಜ್ಯ ಮಟ್ಟದ ಪುಟಗಳಲ್ಲಿ ಮಾಡುವ ಮೂಲಕ ನಮಗೆ ಸಹಕಾರವನ್ನು ಕೊಟ್ಟಿದೆ. ಅವರಿಗೆ ಈ ರೀತಿ ನನಗೆ ಬೆಂಬಲವನ್ನು ಕೊಟ್ಟಂಥ ಅಕಾಡೆಮಿಯ ಎಲ್ಲ ಸದಸ್ಯರಿಗೆ, ನಮ್ಮ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ಮತ್ತು ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕಾರ ಕೊಟ್ಟ ಎಲ್ಲರಿಗೆ ಕೂಡ ಬ್ಯಾರಿ ಅಕಾಡೆಮಿಯ ಅಧ್ಯಕ್ಷನಾಗಿ ನಾನು ತುಂಬು ಹೃದಯದ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಈ ಲಿಪಿಯನ್ನು ಬಲವಂತವಾಗಿ ಹೇರಿಕೆ ಯಾರ ಮೇಲೂ ಮಾಡುವುದಿಲ್ಲ. ಆದರೆ ಹಂತ ಹಂತವಾಗಿ ಮುಂದಿನ ನಮ್ಮ ತಲೆಮಾರು ಇದನ್ನು ಅಧ್ಯಯನ ಮಾಡಿ ಕಲಿತು ಬರುವಂಥ ದಿನಗಳು ಬಂದಾಗ ನಾವೆಲ್ಲ ಸಂತೋಷ ಪಡಬೇಕಾಗಿದೆ. ಅದರಿಂದಾಗಿ ಒಳ್ಳೆಯ ಮನಸ್ಸಿನಿಂದ ವೈಯಕ್ತಿಕವಾದಂಥ ಅಭಿಪ್ರಾಯ ನನ್ನಲ್ಲಿ ಇರ್ಬೋದು, ನನ್ನ ರಾಜಕೀಯ ಸಿದ್ಧಾಂತದ ವಿರೋಧ ಇರ್ಬೋದು, ಆದರೆ ನಾನು ಮಾಡಿರುವ ಕೆಲಸಗಳಲ್ಲಿ ಆಗಲಿ, ಇದರಲ್ಲಿ ನಾವು ಮಾಡಿದಂತಹ ತಜ್ಞರು ಆಗಿದ್ದರೆ ಅದರಲ್ಲಿ ಯಾವತ್ತೂ ನನ್ನ ರಾಜಕೀಯವನ್ನು ನಾನು ಬೆರೆಸಲಿಕ್ಕೆ ನಾನು ಹೋಗಿಲ್ಲ. ಪ್ರಾಮಾಣಿಕತೆಯಿಂದ ನಾನು ಮಾಡಿದ್ದೇನೆ. ಆ ಪ್ರಾಮಾಣಿಕತ ಪ್ರಯತ್ನಕ್ಕೆ ಎಲ್ಲ ನನಗೆ ಬೆಂಬಲವನ್ನು ಕೊಟ್ಟ ಎಲ್ಲರಿಗೂ ನಾನು ತುಂಬು ಹೃದಯದ ಧನ್ಯವಾದವನ್ನು ಕೇಳ್ತಾ ಹೇಳ್ತಾ ಇದ್ದೇನೆ. ಅದೇ ರೀತಿ ಬ್ಯಾರಿಯೇತರ ಸಮುದಾಯದ ವ್ಯಕ್ತಿಗಳು ಕೂಡ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ನನ್ನನ್ನು ಬೆಳೆಸಿ ಪೋಷಿಸಿ ಈ ಒಂದು ಕಾರ್ಯಕ್ಕೆ ನನಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಚಿರಋಣಿಯಾಗಿದ್ದೇನೆ. ಮುಂದಿನ ದಿನಗಳಲ್ಲಿ ಇದನ್ನು ಆದಷ್ಟು ಸುಲಭವಾಗಿ ಜನರಿಗೆ ತಲುಪಿಸುವಂಥ ಪ್ರಯತ್ನ ಅಕಾಡೆಮಿ ಖಂಡಿತವಾಗಿಯೂ ಮಾಡುತ್ತೆ.